ನಮಸ್ಕಾರ ಎಲ್ರಿಗೂ, welcome welcome back to my YouTube channel after long time. So ತುಂಬ ದಿನ ಆಗೋಯ್ತು ವ್ಲಾಗ್ಸ್ ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ. ಸೊ ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂತ ಕಂಪ್ಲೀಟ್ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಹೋಗಿಟ್ಟು ಫಾಲೋ ಮಾಡಿ. ಸೊ ನನ್ನ ಬ್ಯಾಕ್ಗ್ರೌಂಡ್ ಏನಿದೆ ಕಂಪ್ಲೀಟಾಗಿ ಇಗ್ನೋರ್ ಮಾಡಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ಹತ್ತೂವರೆ ಆಗಿದೆ. ಸೊ ಇವಾಗ ವ್ಲಾಗ್ ಮಾಡಬೇಕು ಅಂತ ಅನಿಸ್ತು, ನಿಮ್ಮ ಹತ್ರ ಹೇಳಬೇಕು ಅಂತ ಅನಿಸ್ತು, ಯಾಕೆ ವೀಡಿಯೋಸ್ ಏನೂ ಅಪ್ಲೋಡ್ ಮಾಡಿಲ್ಲ ಅನ್ನೋದಕ್ಕೋಸ್ಕರ ಅನ್ನೋದಕ್ಕೋಸ್ಕರನೇ ನಾನು ವ್ಲಾಗ್ ಮಾಡ್ತಾ ಇರೋದು. ಸೊ ಮನೇಲಿ ಟಿ ವಿ ನೋಡ್ತಿದ್ದಾರೆ, ಸೀರಿಯಲ್ ನೋಡ್ತಾರೆ, ಅವ್ರವ್ರ ಕೆಲಸ ಮಾಡ್ತಿದ್ದಾರೆ. ಸೊ ನಾನಿಲ್ಲಿ ನಾನು ನನ್ನ ತಮ್ಮ ಇಬ್ಬರು ಸೇರಿಕೊಂಡು ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಮೇನ್ ಪಾಯಿಂಟಿಗೆ ಬನ್ನಿ. ಸೊ ಏನಂತ ಹೇಳಿದ್ರೆ, ಯಾಕೆ ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ ಅಂತ ಹೇಳಿದ್ರೆ, ಸೊ ನನಗೆ ತುಂಬ ಅಂದರೆ ತುಂಬ ಹೆಲ್ತ್ ಇಶ್ಯೂ ಆಗ್ತಾಯಿತ್ತು. ಸೊ ಬೆಂಗಳೂರಲ್ಲೂ ಹಾಸ್ಪಿಟಲ್ ತೋರಿಸ್ದೆ, ಕಡಿಮೆ ಆಗಿಲ್ಲ. ಆ್ಯಂಡ್ ನಮ್ಮ ಪಿ ಜಿ ಅಕ್ಕ ಏನಿದ್ರು ತುಂಬ ಅಂದರೆ ತುಂಬ ಕೇರ್ ಮಾಡಿದ್ದಾರೆ. ಬಟ್ ಅವರು ಅಷ್ಟು ಕೇರ್ ಮಾಡಿದ್ರೆ, ಅಂದರೆ ನಾನು ಊರಿಗೆ ಹೋಗ್ತೀನಿ ಅಂತ ಹೇಳಿದೆ, ಅಷ್ಟು ಕೇರ್ ಮಾಡಿದ್ರು ಕೂಡ ನನಗೆ ಕಡಿಮೆನೇ ಆಗಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಚಿಕ್ಕಮಗಳೂರಿಗೆ ಬಂದೆ. ಆ್ಯಂಡ್ ದೀಕ್ಷಾನೂ ಕೂಡ ನನಗೆ ತುಂಬ ಕೇರ್ ಮಾಡಿದ್ದಾಳೆ. ಆ್ಯಂಡ್ ಟ್ಯಾಬ್ಲೆಟ್ಸ್ ತಂದು ಕೊಡೋದಾಗಲಿ ಆ್ಯಂಡ್ ಇದು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋದಾಗಲಿ ಕೇರ್ ಮಾಡಿದ್ದಾಳೆ. ಅಂದರೆ ನನ್ನ ಪಿ ಜಿಲಿ ನನ್ನ ರೂಮ್ಮೇಟ್ ಮತ್ತು ನನ್ನ ದೀಕ್ಷಾ ತುಂಬ ಕೇರ್ ಮಾಡೋದು. ಅನುಷ ಅನುಷನೂ ಕೂಡ ಮರಿಬಾರ್ದು, ಅವಳು ಕೂಡ ನನಗೆ ತುಂಬ ಅಂದರೆ ತುಂಬ ಕೇರ್ ಮಾಡಿದ್ದಾಳೆ. ಇಷ್ಟು ಕೇರ್ ಮಾಡಿದ್ರು ಕೂಡ ಅಂದರೆ ಇಷ್ಟು ಕೇರ್ ಮಾಡಿದ್ರು ಕೂಡ ನನಗೆ ಇರೋಕ್ಕಾಗಿಲ್ಲ ಅಲ್ಲಿ ಬೆಂಗಳೂರಲ್ಲಿ ಇರೋಕ್ಕಾಗಲ್ಲ. ಆ್ಯಂಡ್ ಪಿ ಜಿ ಊಟ ಕೂಡ ಚೂರು ಕೂಡ ಸೆಟ್ ಮಾ ಸೆಟ್ ಆಗಿಲ್ಲ. ಆ್ಯಂಡ್ ಊಟ ಅಂದರೆ ಒಂದು ಒಂದು ಗುಕ್ಕು ಕೂಡ ತಿನ್ನೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಕಷ್ಟ ಆಗ್ತಿತ್ತು. ಆ್ಯಂಡ್ ಊಟ ಅಂದರೆ ಪಿ ಜಿ ಊಟ ಅಂದರೆ ಯಪ್ಪ ಬೇಡ ಅಂತ ಅನಿಸ್ಬಿಟ್ಟಿತ್ತು. ಆ ಚಿತ್ರಾನ್ನ, ಆ ಪುಳಿಯೋಗರೆ, ಆ ಕಲರ್ ಕಲರ್ ಅನ್ನ, ಆ ಅನ್ನ ನೋಡಿದ್ರೇ ನನಗೆ ವಾಮಿಟ್ ಬರ್ತಿತ್ತು, ಅಷ್ಟು ಇದು ಅನ್ನಿಸ್ತಿತ್ತು. ಅಂದರೆ ಹಾಸ್ಪಿಟಲ್ ತೋರಿಸಿದ್ರು ಕೂಡ ಕಡಿಮೆ ಆಗಿಲ್ಲ. ಅದಕ್ಕೋಸ್ಕರ ನಾನು ಚಿಕ್ಕಮಂಗ್ಳೂರಿಗೆ ಬಂದೆ. ಚಿಕ್ಕಮಂಗ್ಳೂರಿಗೆ ಬಂದುಬಿಟ್ಟು ಗೌರ್ಮೆಂಟ್ ಹಾಸ್ಪಿಟಲಿ ಸ್ವಲ್ಪ ದಿವಸ ಟ್ರೀಟ್ಮೆಂಟ್ ತೊಗೊಂಡೆ. ಆ್ಯಂಡ್ ಒಂದು ವೀಕ್ ಒಂದು ವೀಕ್ ಕಡಿಮೆ ಆಗಿಲ್ಲ. ಸ್ಟಾರ್ಟಿಂಗ್ ನಾನು ಹಾಸ್ಪಿಟಲಿಗೆ ಅಡ್ಮಿಟ್ ಆಗಿದ್ನಲ್ಲ, ಟಿಲ್ ಇಲ್ಲಿವರೆಗೂ ಏನಿತ್ತು ಅಷ್ಟು ಸಫರ್ ಪಡ್ತಿದ್ದೆ, ಅಷ್ಟು ಹುಷಾರಿಲ್ಲ, ಅಂದರೆ ಅಷ್ಟು ಹುಷಾರಿಲ್ಲ ಆಯಿತು, ಹ್ಞೂ ಅಷ್ಟು ಹುಷಾರಿಲ್ದಂಗೆ ಆಗಿತ್ತು, ಅಷ್ಟು ಹುಷಾರಿಲ್ದಂಗೆ ಆಗಿತ್ತು. ಆಮೇಲೆ ಬ್ಲಡ್ ಚೆಕಪ್ಪು ನಾಲ್ಕೈದು ಸತಿ ಬ್ಲಡ್ಡೆಲ್ಲ ಚೆಕಪ್ ಮಾಡಿದರು. ಫುಲ್ಲು ಯಪ್ಪ ದೇವ್ರೆ, ಹಾಸ್ಪಿಟಲ್ ಸವಾಸನೇ ಬೇಡ ಅಂತಂದು ಒನ್ ವೀಕ್ ಗೌರ್ಮೆಂಟ್ ಹಾಸ್ಪಿಟಲ್ ಅಂದರೆ ಚಿಕ್ಕಮಗಳೂರು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಅಡ್ಮಿಟ್ ಮಾಡಿ ಅಡ್ಮಿಟ್ ಆಗಿದ್ದೆ. ಸೊ ಕ್ಯೂರ್ ಆಗಿ ಆ್ಯಂಡ್ ಪರ್ಫೆಕ್ಟ್ ಅಂದರೆ ಪರವಾಗಿಲ್ಲ. ಸೊ ಇವಾಗ ವ್ಲಾಗ್ಸ್ ಮಾಡ್ತೀನಿ, ವೀಡಿಯೋಸ್ ಮಾಡ್ತೀನಿ, ಡ್ಯಾನ್ಸ್ ಡ್ಯಾನ್ಸ್ ಕೂಡ ಮಾಡ್ತೀನಿ. ಸೊ ಅಷ್ಟು ಪರ್ಫೆಕ್ಟ್ ಆಗಿದ್ದೀನಿ. I am okay okay okay.
ನಾಳೆ ಏನಿದೆ, ನನ್ನ ತಮ್ಮ ಬ್ಯಾಂಗ್ಳೂರಿಗೆ ಹೋಗ್ತಿದ್ದಾನೆ. ಯಾಕೆ ಅಂತಂದರೆ ಕಂಪ್ಲೀಟ್ ಪಿ ಜಿಲಿ ಏನು ಲಗೇಜ್ ಇದೆ, ನನ್ನ ಥಿಂಗ್ಸ್ ಇದೆ, ಎಲ್ಲ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನಾನು ಬೆಂಗಳೂರಿಗೆ ಗುಡ್ ಬಾಯ್ ಹೇಳ್ತಾ ಇದ್ದಾನೆ. ಗುಡ್ ಬಾಯ್ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನನಗೆ ಆಗಿದ್ದು ನೋಡ್ಬಿಟ್ಟು ಈ ಬೇ ಸವಾಸನೆ ಬೇಡ, ನಮ್ಮ ಊರೇ ಸಾಕು ಅಂತ ಅಷ್ಟೇ. ಇದು ಹೆಲ್ತ್ ಇಶ್ಯೂಯಿಂದನೇ ನಾನು ವೀಡಿಯೋಸ್, ವ್ಲಾಗ್ಸ್ ಏನು ಕೂಡ ಅಪ್ಲೋಡ್ ಮಾಡಿಲ್ಲ ಗೈಸ್. ಗೊತ್ತಾಯ್ತಾ ನಾನು ಯಾಕೆ ಇಷ್ಟು ದಿವಸ ವೀಡಿಯೋಸ್, ವ್ಲಾಗ್ಸ್ ಏನು ಅಪ್ಲೋಡ್ ಮಾಡಿಲ್ಲ? ಸೊ ಇನ್ನು ಮುಂದೆ ಸೊ ಆದಷ್ಟು content video and challenging video, comedy video, so ಒಳ್ಳೆ ವೀಡಿಯೋಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಆದಷ್ಟು ನಾನು ಪ್ರಯತ್ನ ಪಡ್ತೀನಿ. ಸೊ ಮೇಯ್ನಾಗಿ ನಿಮ್ಮ ಸಪೋರ್ಟ್ ನನಗೆ ಬೇಕು. ಸೊ ದಯವಿಟ್ಟು ನನಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಹೋಗಿ ವೀಡಿಯೋಸ್ನ ಚೆಕ್ ಮಾಡ್ತಾಯಿರಿ. So good night, love you so much, bye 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 bye.